ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಗಜಪಡೆ ಹಾಗೂ ಅಶ್ವಪಡೆಗಳಿಗೆ ಕುಶಾಲತೋಪು ತಾಲೀಮು ನಿನ್ನೆ ನಡೆಸಲಾಯಿತು. ಏಳು ಫಿರಂಗಿಗಳಿಂದ ಮೂರು ಸುತ್ತು ಸಿಡಿದ ಗುಂಡಿನ ಶಬ್ದಕ್ಕೆ ಕ್ಯಾಪ್ಟನ್ ಅಭಿಮನ್ಯು ಹಾಗೂ ಟೀಮ್ ಹಾಗೂ ಅಶ್ವಪಡೆ ಬೆಚ್ಚದೆ ಧೈರ್ಯವಾಗಿ ನಿಂತು ಟ್ರೈನಿಂಗ್ ಅನ್ನು ಯಶಸ್ವಿಯಾಗಿ ಪೂರೈಸಿತು. ಇದೇ ಮೊದಲ ಬಾರಿಗೆ ದಸರಾದಲ್ಲಿ ಪಾಲ್ಗೊಳ್ಳುತ್ತಿರುವ ಶ್ರೀಕಂಠ, ಹೇಮಾವತಿ ಹಾಗೂ ರೂಪಾ ಆನೆಗಳು ಮಾತ್ರ ಆರಂಭದಲ್ಲಿ ಬೆಚ್ಚಿಬಿದ್ದು ನಂತರ ಗುಂಡಿನ ಶಬ್ದಕ್ಕೆ ಹೊಂದಿಕೊಂಡಿತು. ಮುನ್ನೆಚ್ಚರಿಕೆಯ ಕ್ರಮವಾಗಿ ಈ ಮೂರು ಹೊಸ ಆನೆಗಳ ಮುಂಗಾಲಿಗೆ ಸರಪಳಿ ಕಟ್ಟಲಾಗಿತ್ತು. ಆನೆಗಳು ಬೆಚ್ಚಿಬಿದ್ದು ಹಿಂದೆ ಸರಿದಾಗ ಮಾವುತರು ಆನೆಯ ಸೊಂಡಿಲನ್ನು ನೇವೇರಿಸಿ ಧೈರ್ಯ ನೀಡಿದರು. ಕಬ್ಬು, ಬೆಲ್ಲದ ಹುಲ್ಲು ನೀಡಿ ಸಮಾಧಾನ ಪಡಿಸಿದರು. ಮೊದಲ ಸುತ್ತಿನಲ್ಲಿ ತುಂಬಾ ಗಾಬರಿಗೊಂಡಿದ್ದ ಶ್ರೀಕಂಠ ಎರಡನೇ ಸುತ್ತಿನಲ್ಲಿ ಏಕಲವ್ಯ ಹಾಗೂ ಅಭಿಮನ್ಯು ಮಧ್ಯೆ ನಿಂತು ಧೈರ್ಯವಾಗಿ ಶಬ್ದವನ್ನು ಆಲಿಸಿದ. ಜಂಬೂ ಸವಾರಿಯ ವೇಳೆಯಲ್ಲಿ ಕುಶಾಲ ತೋಪು ಸಿಡಿಸಲಾಗುತ್ತದೆ. ಆ ಗುಂಡಿನ ಶಬ್ದ ಆನೆಗಳಿಗೆ ಹಾಗೂ ಕುದುರೆಗಳಿಗೆ ಪರಿಚಯವಾಗಬೇಕು. ಜಂಬೂ ಸವಾರಿಯ ವೇಳೆಯಲ್ಲಿ ವಿಚಲಿತರಾಗಬಾರದು ಎಂಬ ಕಾರಣಕ್ಕೆ ಈ ಕುಶಾಲ ತೋಪು ತಾಲೀಮು ನಡೆಸಲಾಗುತ್ತದೆ.